ಧನುರಾಶಿಯವರಿಗೆ ನೇರವಾದ ಗುರುವಿನ ಬಲ, ಗುರುವಿನ ದೃಷ್ಟಿ ಇದೆ. ಗುರು ನೇರವಾಗಿ ನೋಡ್ತಾನೆ ಅಂದರೆ ಒಂದು ಐದು ಒಂಬತ್ತನೇ ಬಲ ಅವರಿಗೆ ತುಂಬಾ ವಿಶೇಷವಾಗಿ ತನ್ನ ರಾಶಿಗೆ ತನ್ನ ಒಂದು ಗುರುವಿನ ಬಲ ಇದೆ. ಧನುರಾಶಿ ಅಧಿಪತಿ ಗುರು, ಗುರುವಿನ ಪ್ರಭಾವ ತುಂಬ ಚೆನ್ನಾಗಿರೋದ್ರಿಂದ ಈ ನಾಲ್ಕು ಗ್ರಹಗಳು ಸಂಚಾರ ಮಾಡ್ತಾ ಇದೆ. ಯಾರಲ್ಲಿ? ಧನುರಾಶಿಯಲ್ಲಿ. ಈ ನಾಲ್ಕು ಗ್ರಹ, ಈ ಕುಜ, ಶುಕ್ರ, ಸೂರ್ಯ, ಬುಧ. ಕುಜ ಬುಧ ಇದ್ದರೆ, ಕುಜ ಬುಧ ಅಂದರೆ ಬುಧ ಅಂದರೆ ಕಮ್ಯುನಿಕೇಷನ್, ಯಾವುದಕ್ಕೆ ನೀವು ಸಂಬಂಧಪಟ್ಟಿರ್ತಕ್ಕಂಥ ಒಂದು ರಿಲೇಷನ್ಶಿಪ್ ಬೆಳೆಸ್ತೀರಾ ಆ ರಿಲೇಷನ್ಶಿಪ್ಪಲ್ಲೂ ಎಚ್ಚರಿಕೆ ಇರಬೇಕು, ವ್ಯವಹಾರದಲ್ಲಿ ಎಚ್ಚರಿಕೆ ಇರಬೇಕು. ಶುಕ್ರ ಅಂದರೆ ಮದುವೆ, ಹೆಣ್ಣು ಹೊನ್ನು ಅಂತ ಹೇಳ್ತೀವಿ, ಇದರಲ್ಲೂ ಸಹ ಎಚ್ಚರಿಕೆ ಇರತಕ್ಕಂಥದ್ದು. ಕುಜ ಅಂದರೆ ಭೂಮಿಯ ಸಂಬಂಧಪಟ್ಟಿರ್ತಕ್ಕಂಥದ್ದು, ನಿಮಗೆ ಲಾಭವನ್ನು ಕೊಡ್ತಕ್ಕಂಥದ್ದು. ಸೂರ್ಯ ಬುಧ ಇದ್ದಾಗ, ಸೂರ್ಯ ಶನಿ ದೃಷ್ಟಿ ಬಿದ್ದಾಗ, ಶನಿಶ್ಚರ ನೇರವಾಗಿ ಸೂರ್ಯ ನೋಡ್ತಾ ಇದ್ದಾಗ ತಂದೆ ಮಗನಲ್ಲಿ ವಿರಸ ವೇದನೆಗಳನ್ನು ಆಗ್ತಕ್ಕಂಥದ್ದು, ಕೌಟುಂಬಿಕ ಕಲಹಗಳು ತುಂಬ ಸಾಧ್ಯತೆ ಇರುವಂಥದ್ದು ಧನುರಾಶಿಯವರಿಗೆ. ನಾನು ಸಾಧಿಸಬಲ್ಲೆ, ಸಾಧಿಸ್ತೀನಿ ಅನ್ನುವಂಥ ಆತ್ಮವಿಶ್ವಾಸವನ್ನು ಬೆಳೆಸ್ತಾರೆ. ಯಾಕಂದರೆ ಸೂರ್ಯ ಗುರುವಿನ ಮನೇಲಿ ಇರೋದ್ರಿಂದ ಅವರ ಆತ್ಮ ತುಂಬ ಚೆನ್ನಾಗಿರುತ್ತೆ. ಗುರು ಸೂರ್ಯ ಕಾಂಬಿನೇಷನ್ ಒಂದೇ ಮನೇಲಿದ್ದರೆ ಆ ವ್ಯಕ್ತಿ ಇನ್ನೊಬ್ಬರಿಗೆ ಪರೋಪಕಾರ ಮಾಡಲಿಕ್ಕಾಗೇ ಹುಟ್ಟಿರ್ತಾನೆ. ಹಾಗಾಗಿ ಸೂರ್ಯ ಗುರುವಿನ ಮನೆ ಅಥವಾ ಗುರು ಸೂರ್ಯನನ್ನು ನೋಡ್ತಾ ಇದ್ದಾನೆ ಅಂದರೆ ಇನ್ನೊಬ್ಬರಿಗೆ ಹೆಲ್ಪ್ ಮಾಡಲಿಕ್ಕೆ ಇವತ್ತಿನ ಒಂದು ಕಾಲಮಾನದಲ್ಲಿ ಒಂದು ಆರು ತಿಂಗಳು ನೀವು ಇನ್ನೊಬ್ಬರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಸಪೋರ್ಟ್ ಮಾಡ್ತಕ್ಕಂಥದ್ದು, ಸಮಾಜ ಸೇವೆ ಮಾಡ್ತಕ್ಕಂಥದ್ದು, ಆರ್ಥಿಕವಾಗಿ ಇನ್ನೊಬ್ಬರಿಗೆ ಯಾರೋ ಕಷ್ಟ ಅಂತ ಬಂದರೆ ಅವರಿಗೆ ಏನೋ ಒಂದು ಮದುವೆಗಾಗ್ಬೋದು ಅಥವಾ ಇನ್ಯಾವುದೋ ಒಂದು ಶುಭ ಕಾರ್ಯಗಳಿಗೆ ಖರ್ಚು ಮಾಡುವಂಥದ್ದು ಅಥವಾ ಕೊಡ್ತಕ್ಕಂಥದ್ದು ನೀವು ಮಾಡ್ತೀರಾ. ಆದರೆ ಅತಿ ಕೊಡೋದ್ರಿಂದ, ಅತಿ ನೀವು ವ್ಯವಹಾರಿಕವಾಗಿ ಕೊಟ್ಟರೆ ತೊಂದರೆ ಇಲ್ಲ, ಏನೋ ದಾನ ಅಂತ ಮಾಡಬೇಕು, ಅದರ ಅತಿ ದಾನ ಮಹಾದರಿದ್ರ ಅಂದ ಹಾಗೆ ನಿಮ್ಮನ್ನು ಆ ದರಿದ್ರತನ ಸುತ್ತಕೊಳ್ಳುವಂಥ ಸಾಧ್ಯತೆ ಇರುತ್ತೆ ಅಥವಾ ನಿಮಗೆ ಒಂದು ಬಡತನ ಬರುವಂಥ ಸಾಧ್ಯತೆ ಇರುತ್ತೆ. ಇದ್ರ ಬಗ್ಗೆ ತ ಸ್ವಲ್ಪ ಗಮನವನ್ನು ವಹಿಸಬೇಕು ಧನುರಾಶಿಯವರು. ಜೊತೆಯಲ್ಲಿ ವೆಹಿಕಲ್ ವಾಹನ ನೋಡಿ, ಕುಜ ಯಾವಾಗ ಶನಿ ದೃಷ್ಟಿ ಬೀಳ್ತಾನೆ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಆಕ್ಸಿಡೆಂಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸ್ತಕ್ಕಂಥದ್ದು ಧನುರಾಶಿಯವರಾಗಿರುತ್ತೆ.